ಆಮೇಲೆ ಸೋಮವಾರದಿಂದ ಒಟ್ಟು ಐದು ದಿನದೊಳಗೆ ಬಣ್ಣವನ್ನ ಅಥಣಿ ತಾಲೂಕಾ ಎಲ್ಲಾ ಕಡೆ ಆಡ್ತಾರ. ಇದೇ ಸಮಯಕ್ಕ ಶ್ರೀಶೈಲಕ್ಕ ಪಾದಯಾತ್ರೆಗಳು ಹೋಗ್ತಿರ್ತಾರ, ಕಬ್ಬಿ ಹೋಗ್ತಿರ್ತಾವ. ಆಮೇಲೆ S S L C exam ಅದಾವ. ಇಪ್ಪತ್ತೈದನೇ ತಾರೀಕಿಂದ S S L C exam ಅನ್ನು ಸ್ಟಾರ್ಟ್ ಆಗ್ತಾವ. ಆ ಕಾಲದಾಗ ಯಾವುದೇ ರೀತಿಯಿಂದ ಈ ಬಣ್ಣ ಆಡೋದ್ರಿಂದ ಆ ಎಕ್ಸಾಮ್ ಹೋಗುವಂತ ಮಕ್ಕಳಿಗಾಗಿರ್ಬೋದು, ಆ ದೇವಸ್ಥಾನಕ್ಕ ಪಾದಯಾತ್ರೆಗಳು ಏನ್ ಹೋಗ್ತಿರ್ತಾರ ಅವ್ರಿಗೆ ಆಗಿರ್ಬೋದು, ಮತ್ತೆ ಯಾರಿಗೂ ತೊಂದರೆ ಆಗಲ್ದಂಗ, ಯಾವುದೇ ಆ ಸಮಾಜದಲ್ಲಿ ಕೋಮು ಗಲಭೆ ಆಗಲ್ದಂಗ, ಯಾವುದೇ ಒಂದು ಧರ್ಮದವ್ರಿಗೆ ರಮ್ಜಾನ್ ಹಬ್ಬ ನಡೆದೈತಿ, ಮುಸ್ಲಿಂ ಬಾಂಧವ್ರನ್ನ ಅವರು ಈಗ ರೋಜಾ ಆ, ಮಾಡ್ತಿರ್ತಾರ. ಆಮೇಲೆ ಆ, ಅವ್ರಿಗೆ ಏನೋ ತೊಂದರೆ ಆಗಲ್ದಂಗ ಶಾಂತ ರೀತಿಯಿಂದ ಒಂದು ಆ, ಹೋಳಿ ಹಬ್ಬವನ್ನ ಆಚರಣೆ ಮಾಡ್ತೇನೆ ತಮ್ಮೆಲ್ಲ ಹತ್ರ ಹತ್ರ ಕೇಳ್ಕೊತೀನಿ. ಏನಪ್ಪಾ ಅಂದ್ರ ಈ ಹಲಿಗೆ ಒಂದ್ ಜೋರ್ ಇರ್ತೈತಿ. ಈಗ ಮೊನ್ನೆ ಒಂದ್ ಹಂಗ ಒಂದ್ ಇನ್ಸಿಡೆಂಟ್ ಬಂದಿದ್ರು, ಹಲಿಗೆ ಬರ್ಸುವಾಗ ಏನು ಬೇರೆದವ್ರೊಬ್ರು ಆ, ಏನೋ ಕಿರಿಕಿರಿ ಆಗಿತ್ತು. ನೀವು ನಿಮ್ಮ ಮಕ್ಕಳೊಳಗ ನಿಮ್ಮ ಮಕ್ಕಳಿಗೆ ಅಥವಾ ವಾರ್ಡ ವಾರ್ಡದಾಗ ನಿಮ್ಮ ಹುಡುಗರಿಗೆ ಸ್ವಲ್ಪ ತಿಳುವಳಿಕೆನ ಕೊಡ್ರಿ. ಈಗ ರಮ್ಜಾನ್ ಈಗ ನಮಾಜ್ ಪ್ರೇಯರ್ ಮಾಡೋ ಟೈಮ್ದಾಗ ಹಲ್ಗಿ ಅಲ್ಲಿ ಮಸೀದಿ ಹತ್ರ ಹೋಗಿ ಹಲ್ಗಿ ಬಾರ್ಸದೇ ಇರುವಂತದ್ದು, ಆಮೇಲೆ ಹತ್ತು ಗಂಟೆಗೆ ಲಾಸ್ಟ್ ಮಾಡುವಂತದ್ದು ಹೇಳ್ರಿ ಅವ್ರಿಗೆ. ಹುಡುಗರು ಓದ್ತಿರ್ತಾರ, ಸ್ಕೂಲ್ ಹುಡುಗರು ಓದ್ತಿರ್ತಾರ, ಆಮೇಲೆ ಪ್ರೇಯರ್ ನಡೀತಿರ್ತೈತಿ. ಆ ಟೈಮ್ದಾಗ ಈ ಹಲ್ಗೆಯನ್ನ ಬಾರ್ಸೋದು ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ನಾನು ಈ ಮೂಲಕ ತಮ್ಮೆಲ್ಲರಿಗೆ ನಾನು ಕೇಳ್ಕೊತೀನಿ. ಅದೇ ರೀತಿ ಆ ಹೋಳಿ ಟೈಮ್ದಾಗ ಏನೋ ಒಂದು ಸಾಂಪ್ರದಾಯಿಕವಾಗಿ ಏನ್ ಆಡ್ತಾರ, ನ್ಯಾಚುರಲ್ ಬಣ್ಣವನ್ನ ಬಳಸ್ರಿ ಅಂತ ಹೇಳ್ತೀನಿ. ಈ ವಾರ್ನಿಸು ಪೇಂಟು ಯೂಸ್ ಮಾಡೋದು ಸ್ಕಿನ್ ಪ್ರಾಬ್ಲಮ್ ಆಗಿ ಮತ್ತೆ ಬೇರೆ ಬೇರೆ ಕಣ್ಣ ಕಣ್ಣಿನ ಪ್ರಾಬ್ಲಮ್ ಆಗುವಂತವು ಕೆಲವು ಕಡೆ ನೋಡಿರ್ತೀವಿ. ದಯವಿಟ್ಟು ಏನು ನಮ್ಮ ಸಾಂಪ್ರದಾಯಿಕವಾಗಿ ಬಳಸ್ತಂತ ರಾಸಾಯನಿಕ ಮುಕ್ತ ಬಣ್ಣವನ್ನ ಏನ್ ಇರ್ತೈತಿ ಅದನ್ನ ಬಳಸ್ರಿ ಅಂತ ಎಲ್ಲರ ಹತ್ರ ಕೇಳ್ಕೊತೀನಿ.
ಮುಖ್ಯವಾಗಿ ಎಲ್ಲ ಮಕ್ಕಳದ ಒಂದು S S L C exam ಕೂಡ ನಡೀತಾ ಇದ್ದಾವೆ. ಈಗ ಸ್ಕೂಲ್ ಹುಡುಗರಿಗೆ ಎಕ್ಸಾಮ್ ಬಿಡ್ಲಿಕ್ಕೆ ಹೋದಾಗ ಅವ್ರ ಪೇರೆಂಟ್ಸ್ ಹತ್ರ ನಾವು ಬಣ್ಣ ಹಚ್ಚಿ ಗಲಾಟೆ ಮಾಡೋದು, ಪಟ್ಟಿ ಕೊಡ್ರಿ, ಯಾರ ಕಡೆನೂ ಪಟ್ಟಿ ಕೊಡ್ಬೇಕು ಇಸ್ಕೊಳಕ್ ಹೋಗಕ್ ಹೋಗ್ರಿ. ನಿಮ್ಮ ನಿಮ್ಮ ಸ್ವಂತ ಖರ್ಚಿನಿಂದ ಖುಷಿಯಿಂದ ಒಂದು ಒಳ್ಳೆಯ ರೀತಿಯಿಂದ ಹಬ್ಬ ಆಚರಿಸಬೇಕು. ಒತ್ತಾಯಪೂರ್ವಕವಾಗಿ ಹಬ್ಬ ಆಚರಿಸೋದು ಯಾರಿಗೂ ಶೋಭೆ ತರೋದಂಥದ್ದಲ್ಲ. ಅದೇ ಕಾರಣದಿಂದ ಈ ನಮ್ಮ ರಂಜಾನ್ ಹಬ್ಬ ಅವರು ನಮಾಜ್ ಮಾಡೋ ಸಾಯಂಕಾಲ ಬಿಡುವವರಿಗೆ ಅಲ್ಲಿ ನಮ್ಮ ಸಾಹೇಬ್ರ ಹೇಳಿದಂಗೆ ನಮ್ಮ ನಮ್ಮ ವಾರ್ಡಲ್ಲಿ ಎಲ್ಲ ಹುಡುಗರು ಪಟ್ಟಿ ಗೋಳೆ ಮಾಡೋದು, ಹಲ್ಗೆ ಬರ್ಸ್ತಾ ಇರ್ತಾರೆ. ಆ ಟೈಮಲ್ಲಿ ಒಂದು ಶಾಂತ ರೀತಿಯಿಂದ ನಾವು ಎಲ್ಲರೂ ತಿಳುವಳಿಕೆ ಹೇಳಿದ್ರೆ ನಮ್ಮ ಅಥಣಿ ಊರಿನಲ್ಲಿ ಯಾವುದೇ ಗಲಾಟೆ ಆಗೋದು ಪ್ರಶ್ನೆ ಇಲ್ಲ. ಇಲ್ಲಿವರೆಗೆ ಒಂದು ಆ, ಒಂದು ಇದಿದೆ ಸರ್, ನಮ್ಮ ಅಥಣಿಯಲ್ಲಿ ಯಾವ ಕಾರಣಕ್ಕೂ ಗಲಭೆಗಳಾಗಿಲ್ಲ, ಜಾತಿವಾದಿಗಳಾಗಿಲ್ಲ. ಈ ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಶಾಂತಿಯುತ ಒಂದು ತಾಲೂಕು ಯಾವ್ದಾದ್ರು ಇದ್ರೆ ಅಥಣಿ ತಾಲೂಕು ಅಂತ ಹೇಳಕ್ಕೆ ಹೆಮ್ಮೆ ಇರ್ತದೆ.